ಜೋರ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮನ ಯಶಸ್ವಿ ಕರ್ದೇನೋ. ಎಡ್ಮಿಷನ್ ಈ ಕಾರ್ಯಕ್ರಮನ ವೀಕ್ಷಣೆ ಕರ್ನೋ. ಸಾಲಿವಾಲ್ ಸಚಿವರ कोणी तो डान्स करेवाळ आता नाम देनो. मोठ आदमीना शेर ಅವಕಾಶ ಕರ್. ಸೋಮೇಶ ದೀಪ ದೀಪ ಶಾಂತ ರೀತಿ ಬೇಸನ ಕಾರ್ಯಕ್ರಮನ ಯಶಸ್ವಿ ಕರೆದು ಹದಿನೇಳನೇ ವರ್ಷದ ಗಣೇಶ ಚತುರ್ಥಿ ಕಾರ್ಯಕ್ರಮ ಎರಡನೇ ದಿನದ ಕಾರ್ಯಕ್ರಮ ಆದ ಪ್ರಾರಂಭ ಕರ್ಯಾಚ. ಪ್ರಾರಂಭ ಪ್ರಾರ್ಥನೆ ವೀರಭದ್ರಿ ಶೆಟ್ಟಿ ಕೋಗಳಿ ಇವರಿಂದ ಪ್ರಾರ್ಥನೆ. ವಿಘ್ನೇಶ್ವರ ಮಹಾರಾಜ್ ಕಿ, ವಿಘ್ನೇಶ್ವರ ಮಹಾರಾಜ್ ಕಿ. ಪುಸ್ತಕನ ಬಿಡುಗಡೆ ಕರ್ನೋ. ಕಲಾವಿದ, ಸಾಹಿತ್ಯ ಬರಹಗಾರ આપણા ವೀರಭದ್ರಿ ಶೆಟ್ಟಿ ಅಣ್ಣ ಅನೇಕ ನಾಟಕ ಮೇಲಸ ಪುನಃ આપણા ಪ್ರೋತ್ಸಾಹ ದೇನೋ. ಪ್ರತಿ ವರ್ಷ ಅಜ್ಜಮ್ಮ ದೇವಿರ ಜಾತ್ರಾ ಪ್ರಯುಕ್ತ आपण से ನಾಟಕ ಕರಸ. ಈ ಸಂದರ್ಭನ ಕಲಾಕುಸುಮ ಸತ್ಯದ ಹಾದಿಯಲ್ಲಿ ಸಾವಿನ ಮೆರವಣಿಗೆ, ಗಂಡು ಮೆಟ್ಟಿದ ನಾಡಿನಲ್ಲಿ ಪುಂಡನ ಅಟ್ಟಹಾಸ, ಅಜಿ ಅನೇಕ ಕೃತಿ ನಾಟಕ ಬುಕ್ ಲಕ್ಮೇಲಜಕೋ ವೀರಭದ್ರಿ ಶೆಟ್ಟಿ ಅಣ್ಣನ ಧನ್ಯವಾದ ಕರ್ತ ಪೂಜ್ಯರು ಸೆ ಉದ್ಘಾಟನೆ ಕಿದೇಚ.
ಒಳ್ಳೇದಾಗ್ಲಪ್ಪ. ಭಗವಂತ ನಿಮ್ಗೆ ನೂರು ವರ್ಷ ಇನ್ನೂ ದೊಡ್ಡ ದೊಡ್ಡ ಕಥೆಯನ್ನ ಬರೆಯುವಂತ, ಚರಿತ್ರೆಗಳನ್ನ ಬರೆಯುವಂಥದ್ದಾಗ್ಲಿ. ಎಂದಾರ ಆದ್ರೆ ನಮ್ಮ ಅಜ್ಜರ ಚರಿತ್ರೆಯನ್ನ ಬರೆಯುವಂತ ಒಂದು ಸಣ್ಣ ಪ್ರಯತ್ನ ಮಾಡುವಂತ ನಿನ್ನ ಹತ್ರ ನಾನು ಈ ಮೂಲಕವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.